ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಜಮ್ಮು ಕಾಶ್ಮೀರದ pahalgam ನಲ್ಲಿ ಹಿಂದೂ ಧರ್ಮದ ಪ್ರವಾಸಿಗರ ಮೇಲೆ ಪಾಕಿಸ್ತಾನದ ಪ್ರಾಯೋಜಿತ ಮುಸ್ಲಿಂ ಉಗ್ರರಿಂದ ಗುಂಡು ಹಾರಿಸಿ ಕೊಲೆ ಮಾಡಿದ್ದನ್ನ ಖಂಡಿಸಿ ವಿಜಯಪುರ ಜಿಲ್ಲೆಯ ಕೊಲ್ಹಾರ ಪಟ್ಟಣದ ಅಗಸಿ ಹತ್ತಿರ ರೈತ ನಾಯಕರಾದ ಮಾಜಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಎಸ್ ಕೆ ಬೆಳ್ಳುಬ್ಬಿಯವರ ನೇತೃತ್ವದಲ್ಲಿ ಮೇಣದ ಬತ್ತಿಯನ್ನ ಹಚ್ಚಿ ಸಂತಾಪವನ್ನ ಸೂಚಿಸುವ ಮೂಲಕ ಹೀನ ಕೃತ್ಯ ಕೈಗೊಂಡ ರಣಹೇಡಿ ಮುಸ್ಲಿಂ ಉಗ್ರರಿಗೆ ಆದಷ್ಟು ಬೇಗ ಶಿಕ್ಷೆಯಾಗಲಿ ಎಂದು ಪ್ರಾರ್ಥನೆಯನ್ನ ಸಲ್ಲಿಸಲಾಯಿತು.
ಈ ಈ ಘಟನೆಯನ್ನು ಖಂಡನೆ ಮಾಡಿ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶಾದ್ಯಂತ ಒಂದು ಎಲ್ಲ ತಾಲೂಕು ಕೇಂದ್ರ ಇರ್ಬೋದು, ಜಿಲ್ಲಾ ಕೇಂದ್ರ ಇರ್ಬೋದು, ರಾಜ್ಯ ಇರ್ಬೋದು, ಆ ತೀರಿ ಹೋಗಿರ್ತಕ್ಕಂಥ ಅವರ ಹೆಸರಿನಿಂದ ಮೇಣಬತ್ತಿಗಳನ್ನು ಬೆಳಗಿಸಿ ಅದ್ರ ಜೊತೆಗೆ ಮೌನ ಆಚರಣೆ ಮಾಡೋ ಮುಖಾಂತರವಾಗಿ ಅವರ ಆತ್ಮಕ್ಕೆ ಶಾಂತಿಯನ್ನು ಆ ಭಗವಂತ ಕೊಡಲಿ ಅಂತ ಹೇಳಿ ಮತ್ತು ಅವರ ಕುಟುಂಬಕ್ಕೆ ಆಗಿರ್ತಕ್ಕಂಥ ಅಗಲುವಿಕೆಯ ನೋವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನ ಭಗವಂತ ಅವ್ರಿಗೆ ಕೊಡಲಿ ಅಂತ ಬೇಡಿಕೊಂಡು ಇವತ್ತು ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ಮಂಡಲದ ಕೊಲ್ಹಾರ ಪಟ್ಟಣದಲ್ಲಿ, ಕೊಲ್ಹಾರ ತಾಲೂಕಿನ ಕೊಲ್ಹಾರ ಪಟ್ಟಣದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ಸೇರಿ ಇಪ್ಪತ್ತೆಂಟು ಜನ ಏನ್ ತೀರ್ಕೊಂಡಿದ್ದಾರೆ. ಇಪ್ಪತ್ತೆಂಟು ಜನರ ಹೆಸರಿನಿಂದ ಇಪ್ಪತ್ತೆಂಟು ಮೇಣಬತ್ತಿಗಳನ್ನ ಹಚ್ಚುವ ಮುಖಾಂತರವಾಗಿ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇವೆ. ಹೀಗಾಗಿ ಈ ಘಟನೆ ಮುಂದೆ ಯಾವ ಆಗಬಾರ್ದು. ಅದಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿ ಇರ್ಬೋದು, ಗೃಹ ಮಂತ್ರಿ ಅಮಿತ್ ಶಾ ಅವರು ಇರ್ಬೋದು, ನಿನ್ನೆ ಕಾಶ್ಮೀರಕ್ಕೆ ಹೋಗಿ ಎಲ್ಲ ಮೀಟಿಂಗ್ಗಳನ್ನು ಮಾಡಿದ್ದಾರೆ. ಇವತ್ತು ಸಂಜೆ ಕೂಡ ಸಂಪುಟ ಸಭೆ ಕೂಡ ಐತೆ ಅಲ್ಲಿ. ಮುಂದೆ ಯಾವ ರೀತಿ ಮಾಡಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಉಗ್ರನ್ನು ಕೊಂದ್ರು, ಅದೇ ರೀತಿ ಅವ್ರ ದುಷ್ಟ ಬದಿ ಸದಿ ಬಡಿಬೇಕು ಅಂತಕ್ಕಂಥ ಅಪೇಕ್ಷೆ ಭಾರತ ದೇಶದ ಎಲ್ಲ ದೇಶವಾಸಿಗಳ ಅಭಿಲಾಷೆ ಐತಿ. ಅದನ್ನ ಅವ್ರ ಕ್ರಮ ತಗೋತಾರೆ ಅಂತಕ್ಕಂಥ ನಂಬಿಕೆ ನಮಗಿದೆ. ಆ ದುಷ್ಟಶಕ್ತಿ ಸಂಹಾರ ಆಗಿ ಮತ್ತೆ ಕಾಶ್ಮೀರ ಮತ್ತೆ ಪ್ರವಾಸಿಗರ ಸ್ವರ್ಗ ಆಗಲಿ ಅಂತ ಭಗವಂತನಲ್ಲಿ ಬೇಡಿಕೊಂಡು ನಾವು ಇವತ್ತು ಆ ತೀರಿ ಹೋಗಿರ್ತಕ್ಕಂಥ ಇಪ್ಪತ್ತೆಂಟು ಜನರಿಗೆ ನಮ್ಮ ಈ ಒಂದು ಸ್ಥಾನದಲ್ಲಿ ನಾವು ಒಂದು ನಿಮಿಷ ಮೌನವನ್ನು ಆಚರಣೆ ಮಾಡಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸೋರ್ತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೇನೆ. ಅಲ್ಲಿ ಚಪ್ಪಲ್ ಕಡ್ದು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.